Hi guys, welcome back to my YouTube channel. ನಾನು ನಿಮ್ಮ ghost hunter kannadiga. ನಾನು ಇವತ್ತು ಒಂದು ಹೊಸ ಹಾರರ್ ಸ್ಟೋರಿಯೊಂದಿಗೆ ನಿಮ್ಮ ಹತ್ರ ಬಂದಿದ್ದೀನಿ. ಈ ಸ್ಟೋರಿ ಏನಪ್ಪ ಅಂದರೆ, ಒಂದು ಪ್ರಸಿದ್ಧ ಒಂದು ಹೆಸರಾಂತ ಸ್ಕೂಲು ಹೇಗೆ ಆ ಹಾರರ್ ಸ್ಕೂಲಾಗಿ ಬದಲಾಯಿತು ಅಂತ ನಿಮ್ಮ ಹತ್ರ ಹೇಳಕ್ಕೆ ಬಂದಿದ್ದೀನಿ. ಈ ಸ್ಕೂಲ್ ಇದ್ದಿದ್ದು ಶಿವಮೊಗ್ಗ ಜಿಲ್ಲೆ ಶಿವಪುರ ಅನ್ನೋ ಗ್ರಾಮದಲ್ಲಿ ಈ ಸ್ಕೂಲ್ ಇದ್ದಿದ್ದು. ಈ ಸ್ಕೂಲ್ ಏನಪ್ಪ ಅಂದರೆ 1980ರಲ್ಲಿ ಪ್ರಸಿದ್ಧ ಸ್ಕೂಲು, ಒಳ್ಳೆ ಹೆಸರಾಂತ ಸ್ಕೂಲು. ಎಲ್ಲ ಊರಿನವರೆಲ್ಲ, ಸುತ್ತಮುತ್ತ ಊರಿನವರೆಲ್ಲ ಇದೇ ಸ್ಕೂಲಿಗೆ ಬಂದು ಜಾಯ್ನ್ ಆಗ್ತಾಯಿದ್ರು. ಅಂಥ ಸ್ಕೂಲು ಇವಾಗ ಪಾಳು ಬಿದ್ದ ಬಂಗ್ಲೆ ಥರ ಆಗ್ಬಿಟ್ಟಿದೆ. ಇಲ್ಲಿ ನಡೆದಿದ್ದ ಸ್ಟ್ರೇಂಜ್ ಇನ್ಸಿಡೆಂಟ್ ಅಂದರು ಏನಪ್ಪ ಅಂದರೆ, ಇದೇ ಥರ ಬೇಸಿಗೆ ರಜದಲ್ಲಿ ಎಲ್ಲ ಹುಡುಗರಿಗೂ ರಜಾ ಇತ್ತು. ಇನ್ನೇನು ಕೊನೆಯ ದಿನದಲ್ಲಿ ಎಲ್ಲ ಎಕ್ಸಾಮ್ ಮುಗಿದಾದ್ಮೇಲೆ ಕೊನೆಯ ದಿನದಲ್ಲಿ 7ನೇ ತರಗತಿ ವಿದ್ಯಾರ್ಥಿ ಅಂದರೆ ಎಲ್ಲಾರ್ಗು ಹೋಮ್ವರ್ಕ್ ಅಂತ ಕೊಟ್ಟಿದ್ರು. 7ನೇ ತರಗತಿ ವಿದ್ಯಾರ್ಥಿಗೂ ಹೋಮ್ವರ್ಕ್ನ ಕೊಟ್ಟಿರ್ತಾರೆ. ಈ ಹೋಮ್ವರ್ಕ್ ವಿಚಾರದಲ್ಲಿ ಆ ಹುಡುಗಿಗೆ ಎಲ್ಲಿ ಹುಡ್ಕೋದು, ಎಲ್ಲಿ ಆ ಕಂಟೆಂಟ್ನ ತೆಗಿಯೋದು ಅಂತ ಗೊತ್ತಾಗ್ದಿರಾ ಆ ಹುಡುಗಿ ಹಳೆ ಲೈಬ್ರರಿಗೆ ಹೋಗ್ಬಿಟ್ಟು ಒಂದು ಬುಕ್ಕಿಗೋಸ್ಕರ ಹುಡುಕ್ತಾ ಇರ್ತಾಳೆ. ಆವಾಗ ಅದು ಸಂಜೆ ಆಗಿತ್ತು. ಎಲ್ಲರೂ ಮನೆಗೆ ಹೋಗೋ ಟೈಮಲ್ಲಿ ಆ ಹುಡುಗಿ ಲೈಬ್ರರಿಗೆ ಹೋಗ್ಬಿಟ್ಟು ಬುಕ್ ಹುಡುಕ್ತಾ ಇರ್ತಾಳೆ. ಅದಕ್ಕೋಸ್ಕರ ಆ ಲೈಬ್ರರಿಗೆ ಹೋಗಿದ್ದು, ಆ ಹುಡುಗಿ ಲೈಬ್ರರಿಗೆ ಹೋಗಿದ್ದು ಅವರ ಟೀಚರ್ಗೂ ಗೊತ್ತಿರಲ್ಲ, ಯಾವುದೇ ಫ್ಯಾಕಲ್ಟಿ ಮೆಂಬರ್ಸ್ಗೂ ಗೊತ್ತಿರಲ್ಲ. ಅದಕ್ಕೋಸ್ಕರ ಎಲ್ಲರೂ ಮನೆಗೆ ಹೋಗ್ತಾರೆ. ಇನ್ನೇನು 4 ಗಂಟೆ ಆಯಿತು. 4 ಗಂಟೆಗೆ ಎಲ್ಲ ಕೊಠಡಿಗಳನ್ನ, ಎಲ್ಲ ರೂಮ್ಗಳನ್ನ ಬಾಗ್ಲಾಕ್ತಾರೆ. ಬಾಗ್ಲಾಕ್ಬಿಟ್ಟು ಕೀ ಲಾಕ್ ಮಾಡ್ತಾರೆ. 7ನೇ ಕ್ಲಾಸ್ ಹುಡುಗಿ ಪೇರೆಂಟ್ಸ್ ಇರ್ತಾರಲ್ಲ, ಆ ಪೇರೆಂಟ್ಸ್ ಹೋಗ್ಬಿಟ್ಟು ಯಾಕೆ ನಮ್ಮ ಹುಡುಗಿ, ನಮ್ಮ ಮಗಳು ಇನ್ನೂ ಸ್ಕೂಲಿಂದ ಮನೆಗೆ ಬಂದಿಲ್ಲ ಅಂತ ಕೇಳ್ತಾರೆ. ಅವರ ಟೀಚರ್ಸ್ ಕೇಳ್ತಾರೆ, ಎಲ್ಲರೂ ಮನೆಗೆ ಬಂದ್ರಲ್ಲ, ಯಾಕೆ ನಿಮ್ಮ ಹುಡುಗಿ ಮಾತ್ರ ಮನೆಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ನಮ್ಮ ಕಣ್ಮುಂದೆನೇ ಮನೆಗೆ ಬಂದರು ಅಂತ ಹೇಳ್ಬಿಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ದಿಕ್ಕೇ ತೋಚದೆ ಆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಅವ್ರ ಕಡೆಯಿಂದ ಫುಲ್ ಸರ್ಚ್ ಆಗುತ್ತೆ, ಮತ್ತು ಫ್ಯಾಕಲ್ಟೀಸ್ ಕಡೆಯಿಂದನೂ ಫುಲ್ ಸರ್ಚ್ ಆಗುತ್ತೆ. ಆ ಸ್ಕೂಲೆಲ್ಲ ಸರ್ಚ್ ಮಾಡ್ತಾರೆ, ಮತ್ತು ಅವರು ಓಡಾಡ್ತಾ ಇದ್ದಿದ್ದು ಎಲ್ಲ ಗಲ್ಲಿ ಗಲ್ಲಿನೂ ಸರ್ಚ್ ಮಾಡ್ತಾರೆ. ಆದರೆ ಆ ಹುಡುಗಿ ಸಿಕ್ಕಿರಲ್ಲ. ಆ ಸ್ಕೂಲ್ ಸರ್ಚ್ ಮಾಡ್ಬೇಕಾದ್ರೆ ಇವ್ರು ಒಂದೇ ಒಂದು ತಪ್ಪೇನು ಮಾಡಿರ್ತಾರೆ ಅಂದರೆ, ಆ ಲೈಬ್ರರಿನ ಬಿಟ್ಟು ಇನ್ನೆಲ್ಲ ರೂಮ್ಗಳನ್ನೂ ಹುಡುಕಿರ್ತಾರೆ. ಎಲ್ಲ ರೂಮ್ಗಳನ್ನೂ ಹುಡುಕ್ಬಿಟ್ಟು ಸಿಕ್ಕೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಇದೇ ಇವರು ಮಾಡಿದ ಮೈನ್ ತಪ್ಪಿಲ್ಲಿ. ಆ ಲೈಬ್ರರಿನ ಹುಡುಕಿದಿದ್ರೆ ಆ ಹುಡುಗಿ ಸಿಕ್ಕೋಳು. ಆದರೆ ಆ ಬೇಸಿಗೆ ರಜಾ ಕೊಟ್ಟು 4 ತಿಂಗಳಾಗಿತ್ತು. 4 ತಿಂಗಳು ಅವ್ರಿಗೆ ರಜಾ ಇತ್ತು. ಅದಕ್ಕೋಸ್ಕರ ಆ ಸ್ಕೂಲ್ ಕಡೆಗೆ ಯಾರೂ ಹೋಗ್ತಾನೆ ಇರಲ್ಲ. ಲಾಸ್ಟ್ ಇನ್ನು 1 ಮಂತ್ ರಜೆ ಇನ್ನೂ ಬಾಕಿ ಇತ್ತು. ಆ ಟೈಮಲ್ಲಿ ಇನ್ನೊಂದು ಸ್ಟ್ರೇಂಜ್ ಇನ್ಸಿಡೆಂಟ್ ಏನಪ್ಪ ಅಂದರೆ, ಆ ಸ್ಕೂಲ್ಗೆ ಇಬ್ಬರು ವಾಚ್ಮ್ಯಾನು ಇರ್ತಾರೆ ಕಾವಲು ಕಾಯೋದಕ್ಕೋಸ್ಕರ. ನೈಟ್ ಹೊತ್ತು ಕಾವಲು ಕಾಯೋದಕ್ಕೋಸ್ಕರ ಇಬ್ಬರು ವಾಚ್ಮ್ಯಾನ್ಸು ಆ ಸ್ಕೂಲ್ಗೆ ಅಸೈನ್ ಮಾಡಿರ್ತಾರೆ. ಅವರು ದಿನಾ ರಾತ್ರಿ ಆ ಸ್ಕೂಲ್ನ ರೌಂಡ್ ಹೊಡಿತಾ ಇರ್ತಾರೆ.
ಅವ್ರಿಗೆ ಗೊತ್ತಾಗಿದ್ದೇನಪ್ಪ ಅಂದರೆ, ದಿನ ರಾತ್ರಿ 12 ಗಂಟೆಗೆ ಆ ಲೈಬ್ರರಿಯಲ್ಲಿ ಹಳೇ ಕ್ಲಾಕ್ ಇತ್ತು. ಅದು ಫುಲ್ಲು ಓದ್ ಕಾಲದ ಕ್ಲಾಕು, ಅದಕ್ಕೆ ಕೀ ತಿರುಗಿಸ್ಬೇಕಾಗಿತ್ತು. ಕೀ ತಿರುಗಿಸಿದ್ರೆ ಅದು ಓಡೋ ಥರ ಇತ್ತು. ಆ ಕ್ಲಾಕು ಕರೆಕ್ಟಾಗಿ 12 ಗಂಟೆಗೆ ಅಲಾರಾಮ್ ಹೊಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾಯಿತ್ತು, ಟನ್ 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 ಅಂತ. ಅವರು ಪ್ರತಿದಿನ ಕೇಳಿಸ್ಕೊತಾ ಇದ್ರು. 12 ಗಂಟೆಗೆ ಕರೆಕ್ಟಾಗಿ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಈ ವಾಚ್ಮ್ಯಾನ್ಸು ಓಡಾಡ್ಬೇಕಾದ್ರೆ ಕೇಳಿಸ್ಕೊತಾ ಇದ್ರು. ಅದಾದಮೇಲೆ ಇವ್ರಿಗೆ ಗೊತ್ತಾಗುತ್ತೆ, ಆ ಗಡಿಯಾರನ ಯಾರು ಮುಟ್ತಾನೇ ಇಲ್ಲ, ಯಾರು ಮುಟ್ಟೇ ಇಲ್ಲ, ಅದು ಯಾವುದೋ ಮೂಲೆಯಲ್ಲಿ ಬಿಸಾಕಿದ್ದಾರೆ ಅಂದ್ಬಿಟ್ಟು ಇವ್ರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ಡೇ ನೈಟು 12 ಗಂಟೆಗೆ ಕರೆಕ್ಟಾಗಿ ಅದು ಅಲಾರಾಮ್ ಬಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತಲ್ಲ, ಆ ಟೈಮಿಗೆ ಕರೆಕ್ಟಾಗಿ ಒಬ್ಬ ಸೋಮಣ್ಣ ಅನ್ನೋ ವಾಚ್ಮ್ಯಾನು ಕರೆಕ್ಟಾಗಿ 12 ಗಂಟೆಗೆ ಕರೆಕ್ಟಾಗಿ ಆ ಲೈಬ್ರರಿ ಕಡೆ ಹೋಗ್ತಾರೆ. ಲೈಬ್ರರಿ ಕಡೆ ಹೋಗ್ಬಿಟ್ಟು ಆ ಬೀಗದ ಕೈನ ತೆಗೆದ್ಬಿಟ್ಟು ಒಳಗೆ ಹೋಗ್ತಾರೆ. ಒಳಗೆ ಹೋಗಿ ನೆಕ್ಸ್ಟ್ ಡೇ ಇಮಿಡಿಯೇಟ್ ಮಾರ್ನಿಂಗು ಅವರು ಸ್ಕೂಲ್ನ ಮುಂದೆ ಇದ್ದಿದ್ದ ರೋಡಲ್ಲಿ ಮೂರ್ಛೆ ಬಿದ್ದೋಗಿ ತಲೆ ಸುತ್ತಿ ಬಿದ್ದಿರ್ತಾರೆ. ಬಿದ್ದಿದ್ದಾಗ ಎಲ್ಲ ಅಲ್ಲಿ ಓಡಾಡ್ತಾ ಇದ್ದಿದ್ದ ಜನ ಎಲ್ಲ ಕೇರ್ ಮಾಡೋಕೆ ಬರ್ತಾರಲ್ಲ, ಆವಾಗ ಅವಳು ಇನ್ನೂ ಅಲ್ಲೇ ಇದ್ದಾಳೆ, ಕತ್ಲ ರೂಮಲ್ಲಿ ಬುಕ್ ಹುಡ್ಕೊಂಡು ಇನ್ನೂ ಅವಳು ಅಲ್ಲೇ ಇದ್ದಾಳೆ ಅಂತ ಹೇಳ್ತಾನೆ. ಆವಾಗ ಆ ಸೋಮಣ್ಣನ ಎತ್ಕೊಂಡೋಗಿ ಹಾಸ್ಪಿಟಲೈಸ್ ಮಾಡಿದಾಗ ಹಾಸ್ಪಿಟಲಲ್ಲಿ ಸೇರಿಸಿ ಒಂದು ಸ್ವಲ್ಪ ಕ್ಯೂರ್ ಆಗ್ತಾನೆ. ಆವಾಗ ಈ ಒಳಗೆ ಏನೇನಾಯಿತು ಇನ್ಸಿಡೆಂಟ್ ಅಂದ್ಬಿಟ್ಟು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಒಳಗೆ ಹೋಗಿದ ತಕ್ಷಣ ಅವನಿಗೆ ಒಂದು ನೋಟ್ ಸಿಗುತ್ತೆ. ಅಂದರೆ ಏನೋ ಬರ್ದಿರೋದು, ಹಾಳೆಯಲ್ಲಿ ಬರ್ದಿರೋದು ನೋಟ್ ಸಿಗುತ್ತೆ. ಆ ನೋಟಲ್ಲಿ ಏನು ಬರ್ದಿರುತ್ತಪ್ಪ ಅಂದರೆ, ನಾನು ಇನ್ನೂ ಇಲ್ಲೇ ಇದ್ದೀನಿ, ನಾನು ಎಲ್ಲೂ ಹೋಗೋದಿಲ್ಲ, ನಾನು ಇಲ್ಲೇ ಇದ್ದೀನಿ ಅಂದ್ಬಿಟ್ಟು ಬರ್ದಿರುತ್ತೆ. ಮತ್ತು ಅದನ್ನು ನೋಡ್ಬಿಟ್ಟು ಏನೋ ನಾರ್ಮಲಾಗಿ ತಗೊಂಡು ಡಸ್ಟ್ಬಿನ್ಗೆ ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ತಾನೆ. ಆ ಗೋಡೆಗಳ ಮೇಲೆ ರಕ್ತ ಚೆಲ್ಲಿರೋ ಥರ ಕಲೆಗಳಿರುತ್ತೆ. ಅದನ್ನು ನೋಡ್ಬಿಟ್ಟು ಸ್ವಲ್ಪ ಗಾಬರಿ ಆಗ್ತಾನೆ. ಏನೋ ಈ ಸ್ಟ್ರೇಂಜ್ ಇನ್ಸಿಡೆಂಟ್ ಇಲ್ಲಾಗಿದೆ ಅಂದ್ಬಿಟ್ಟು ಅವ್ನ ಮನಸ್ಸಲ್ಲೇ ಅನ್ಕೊತಾ ಇರ್ತಾನೆ. ಆವಾಗ ಅವ್ನ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಾ ಇರುತ್ತೆ. ಹಂಗೆ ಮುಂದಕ್ಕೆ ಹೋಗಿದ ತಕ್ಷಣ ಫುಲ್ಲು ಬ್ಲ್ಯಾಕ್ ಶ್ಯಾಡೋ, ಆ ಹುಡುಗಿ ಇನ್ನೂ ಆ ಬುಕ್ಸ್ನ ಕೆಳಗೆ ಎಳೆದು ದಬ್ಬುತ್ತಾ ಇರೋ ಥರ ಅವನಿಗೆ ನೆರಳು ಕಾಣಿಸುತ್ತೆ. ಆಮೇಲೆ ಅವನು ಹಾಸ್ಪಿಟಲೈಸ್ ಆದಾಗ ಅವನಿಗೆ ಗೊತ್ತಾಗಿದ್ದೇನಪ್ಪ ಅಂದರೆ, ಅವನ ತಲೆಗೆ ಜೋರಾಗಿ ಪೆಟ್ಟು ಬಿದ್ದಿರುತ್ತೆ, ಆದರೆ ರಕ್ತ ಬರ್ತಾ ಇರಲ್ಲ. ಜೋರಾಗಿ ಪೆಟ್ಟು ಬಿದ್ದಿರೋ ಗುರುತು ಇನ್ನೂ ಅವನ ತಲೆಯಲ್ಲಿ ಹಾಗೆ ಇರುತ್ತೆ, ಆದರೆ ಅವನ ತಲೆಯಿಂದ ಯಾವುದೇ ಥರ ರಕ್ತ ಬರ್ತಾ ಇರಲ್ಲ. ಅದಾದಮೇಲೆ ಒಂದಷ್ಟು ದಿನಗಳು ಕಳೆದಾದ್ಮೇಲೆ ಇದು ನ್ಯೂಸ್ ಆಗುತ್ತೆ, ಆ ಊರವ್ರಿಗೆಲ್ಲ ಹಬ್ಬುತ್ತೆ, ಅವ್ರ ಊರವರೆಲ್ಲ ಏನೇನೋ ಮಾತಾಡ್ಕೋತಾರೆ. ಇದರಿಂದ ಆ ಸ್ಕೂಲ್ಗೆ ಇದ್ದಿದ್ದ ಸ್ವಲ್ಪ ರೆಸ್ಪೆಕ್ಟು ಕಮ್ಮಿ ಆಗೋಕೆ ಸ್ಟಾರ್ಟ್ ಆಗುತ್ತೆ.
ಇದನ್ನು ಫ್ಯಾಕಲ್ಟಿ ಮೆಂಬರ್ಸ್ ಯಾರು ನಂಬದಿರ ಮತ್ತೆ ಕಾಲೇಜ್ನ ಸ್ಟಾರ್ಟ್ ಮತ್ತೆ ಸ್ಕೂಲ್ನ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಅವ್ರಿಗೆ ವಿಯರ್ಡ್ ಥಿಂಗ್ಸ್ ಎಲ್ಲ ಫೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟೂಡೆಂಟ್ಸು ಫೇಸ್ ಮಾಡ್ತಾರೆ, ಟೀಚರ್ಸು ಫೇಸ್ ಮಾಡ್ತಾರೆ. ಅದಾದಮೇಲೆ ಒಂದೇ ಒಂದು ತಿಂಗಳಿಗೆ ಆ ಕಾಲೇಜ್ನ ಮುಚ್ಚಿಬಿಟ್ಟು ಆ ಮೇಯ್ನ್ ಫ್ಯಾಕಲ್ಟಿ, ಆ ಪ್ರಾಂಶುಪಾಲರು ಅಂದರೆ ಪ್ರಿನ್ಸಿಪಲ್ಲು ಮತ್ತು ಕಟ್ಸಿದವ್ರು ಇರ್ತಾರಲ್ಲ, ಅವರೇ ಆ ಸ್ಕೂಲ್ನ ಲಾಕ್ ಮಾಡಿಕೊಂಡು ಅಲ್ಲೇ ಆಕಿನ ಬಿಸಾಕ್ಬಿಟ್ಟು ಈ ಸ್ಕೂಲ್ ಸವಾಸನೆ ಬೇಡ ಅಂದ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಆವತ್ತಿಂದ ಇವತ್ತಿನವರೆಗೂ ಆ ಸ್ಕೂಲ್ ಕಡೆ ಒಬ್ಬರು ತಲೆ ಹಾಕಲ್ಲ. ಇನ್ನೂ ಆ ಸ್ಕೂಲ್ ಹತ್ರ ಏನೋ ಸೌಂಡ್ ಬರುತ್ತಂತೆ, ಇನ್ನೂ ಆ ಕ್ಲಾಕು, ಇನ್ನೂ ಆ ಗಡಿಯಾರ 12 ಗಂಟೆ ಕರೆಕ್ಟಾಗಿ ಸೌಂಡ್ ಮಾಡುತ್ತಂತೆ. ಮತ್ತು ಆ ಸ್ಕೂಲ್ನ ಸುತ್ತಮುತ್ತ ಯಾರೂ ಓಡಾಡಲ್ಲ. ಈ ಸ್ಟ್ರೇಂಜ್ ಇನ್ಸಿಡೆಂಟಿಂದ ಇವತ್ತು ಕೂಡ ಆ ಸ್ಕೂಲು ಪಾಳು ಬಿದ್ದಿದೆ, ಯಾರೂ ಆ ಸ್ಕೂಲ್ ಹತ್ರ ಹೋಗಲ್ಲ. ಆಗಿನ ಕಾಲದಲ್ಲಿ 1980ರಲ್ಲಿ ಇಷ್ಟೊಂದು ಪ್ರಸಿದ್ಧವಾದ ಸ್ಕೂಲು ಒಂದೇ ಸರಿ ಅದಕ್ಕಿದ್ದಿದ್ದ ರೆಸ್ಪೆಕ್ಟ್ ಎಲ್ಲ ಕಳ್ಕೊಂಡು ಒಂದೇ ಸರಿ ಬಾಗಿಲು ಮುಚ್ಕೊಂಡು ಹೋಗೋ ಥರ ಆಗ್ಬಿಡ್ತು ಅಂದರೆ ಇನ್ಯಾವ ಥರ ಎಕ್ಸ್ಪೀರಿಯನ್ಸ್ ಅದಾಗಿತ್ತು ಅಂತ ನೀವೇ ಊಹಿಸ್ಕೊಳ್ಳಿ. ಈ ಸ್ಟೋರಿ ಎಲ್ಲ ಕೇಳಿದಾದ್ಮೇಲೆ ನಿಮ್ಗೇನು ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಏನಾದ್ರು ಸ್ಟ್ರೇಂಜ್ ಫೀಲ್ ಆಗಿದೆಯಾ, ಏನಾದ್ರು ಎಕ್ಸ್ಪೀರಿಯನ್ಸ್ ಆಯಿತಾ ಈ ಕತೆ ಕೇಳಬೇಕಾದ್ರೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಾನೇನಾದ್ರು ಇಂಪ್ರೂವ್ ಮಾಡಬೇಕು ಅಂದ್ಕೊಂಡ್ರೆ ಅದನ್ನು ಕಮೆಂಟ್ ಮಾಡಿ, ನಾನು ಟ್ರೈ ಮಾಡ್ತೀನಿ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ. ನಿಮಗೂ ಇದೇ ಥರ ಯಾವ್ದಾದ್ರು ಸ್ಟ್ರೇಂಜ್ ಇನ್ಸಿಡೆಂಟು, ಯಾವ್ದಾದ್ರು ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನನ್ನ ಮೇಲ್ಗೆ ಇಮೇಲ್ ಮಾಡಿ. ಆ ಸ್ಟೋರಿನ ಬರೆದ್ಬಿಟ್ಟು, ಕಂಟೆಂಟ್ ಫುಲ್ಲು ಬರೆದ್ಬಿಟ್ಟು ನನಗೆ ಇಮೇಲ್ ಮಾಡಿ. ಅದನ್ನು ನಾನು ಈ ವಿಡಿಯೋ ಮುಖಾಂತರ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಗೋಸ್ಟ್ ವಿಡಿಯೋ ಜೊತೆಗೆ ಸಿಗೋಣ. Tata, take care, bye bye.